ಸೋತಿರೋರಿಗೆ ಏನಿದೆನೋ ಗೊತ್ತಿಲ್ಲ.
ಇದು ಎರಡು ಸ್ಪ್ರೈಟ್ ಬಾಟಲ್ಸ್ ಇದೆ. ಒಂದು ಬಾಟ್ಲ್ ಅಮ್ಮಗೆ, ಒಂದು ಬಾಟ್ಲ್ ನನಗೆ. ಈ ಕ್ಯಾಪ್ ಯಾರು ಕಮ್ಮಿ ಸೌಂಡಲ್ಲಿ ತೆಗಿತಾರೋ ಅವರೇ ವಿನ್ನರ್. ಅದೇ ನಾನೇ ವಿನ್ನರ್ ಅಂತ ಅರ್ಥ ಮಾಡ್ಕೊಳ್ರಿ ನೀವು.
No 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 no, ಈಗ ಫಸ್ಟ್ ನೀನಾ?
ಅಲ್ಲ, ಲೂಸರ್ ಅಲ್ಲ ಫಸ್ಟ್.
ಈಗ ಫಸ್ಟ್ ಹೆಂಗೂ ನೀನೇ, ನಾನಲ್ಲ. ಅವಾಗ ಬಿಂಗೋ ಪಾಕೆಟ್ ಓಪನ್ ಮಾಡಿದ್ದು. ಈಗ ನೀನು ಈಗ ಸ್ಪ್ರೈಟ್ ಬಾಟ್ಲಿ ಮುಚ್ಚಳ ಓಪನ್ ಮಾಡ್ಬೇಕಂತೆ. ಸೌಂಡ್ ಬರಲಾರ್ದಂಗೆ ಓಪನ್ ಮಾಡಬೇಕು. ಈಗ ಯಾರು ಗೆಲ್ತಾರೋ ನೋಡೋಣ. ನನಗೊಂದು ಸ್ಪ್ರೈಟ್ ಬಾಟ್ಲು, ಸೌಮ್ಯಗೊಂದು ಸ್ಪ್ರೈಟ್ ಬಾಟ್ಲು. ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡಿ.
ನನಗೆ ಸಪೋರ್ಟ್ ಮಾಡಿ.
No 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 no
No no
no no no, ನನಗೆ ಸಪೋರ್ಟ್ ಮಾಡಿ. ಈಗ ರೆಡಿನಾ ಸೌಮ್ಯ?
ಹ್ಞೂ, ಸುಮ್ಮನೆ ಇದ್ದರೆ ಅಲ್ಲಿ ಸ್ಟಾರ್ಟ್ ಮಾಡ್ಬೋದು ನಾನು.
ಹ್ಞೂ,
ನೀವು ಮಾತಾಡ್ತಾನೆ ಇದ್ರೆ.
ಆಯ್ತು ಆಯ್ತು ಆಯ್ತು.
ನನ್ನ ಆವ್ರೇಜ್ 22 ಇದೆ.
ಹೌದು, ಸೌಮ್ಯಂದು ಸ್ಪ್ರೈಟ್ ಬಾಟ್ಲಿ ಮುಚ್ಚಳ ಓಪನ್ ಆಗಿದ್ದು 22 ಆವ್ರೇಜ್.
ನಂದು 22. 20.
ಈಗ ನಾನು ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಈ ಸಲ ಗೆಲ್ಲೋದು.
ಮತ್ತೆ ವಿನ್ನರ್. ಎರಡು ಚಾಲೆಂಜ್ ನಾನೇ ವಿನ್ನರ್.
ಈಗ ಎಷ್ಟು ನಂದು?
23. ಆ ಟೈಮ್ 22, ನಂದು 20 ಇತ್ತು. Just one.
ಈ ಸಲ ಎರಡು ಸಲ ನಾನೇ ಸೋತ್ಬಿಟ್ಟೆ.
I am the winner. ಆ ಚಾಲೆಂಜ್, ಇಡ್ಲಿ ಚಾಲೆಂಜ್ ಅಲ್ಲಿ ನನ್ನ ಸೋಲ್ಸಿದ್ರಲ್ಲ.
ಅದು ಅದು ಈಟಿಂಗ್ ಚಾಲೆಂಜ್. ನಾನು ತಿಂದ್ಬಿಟ್ಟೆ, ಜಗ್ಗಿ ತಿಂದಿದ್ದು, ಜಲ್ದಿ ಜಲ್ದಿ ತಿಂದ್ಬಿಟ್ಟೆ.
ಮತ್ತೆ
ಇದು ಫ್ರೆಂಡ್ಸ್, ನನಗೆ ಮುಚ್ಚಳ ಈ ಥರ ಓಪನೇ ಆಗ್ತಿಲ್ಲ. ಸುಮ್ಮನೆ ಸುಯ್ ಅಂತ ಸೌಂಡ್ ಬರಕತ್ತೈತೆ ಅಷ್ಟೇ.
ಯಾವಾಗ ಸೌಮ್ಯ ವಿನ್ನರ್ ಆಗ್ಬೇಕಂತಿರ್ತೈತೋ ಅದು ಓಪನ್ ಆಗಲ್ಲ.
ಅದು ಓಪನೇ ಆಗಿಲ್ಲ, ಸುಯ್ ಸುಯ್ ಅಂತ ಸೌಂಡ್.
ಈಗ ಥರ್ಡ್ ರೌಂಡಲ್ಲಿ ಏನಂದ್ರೆ ಈ ಸ್ಪ್ರೈಟ್ನ ನಾವು ಕುಡಿಬೇಕು. ಕುಡಿದ್ಮೇಲೆ ಯಾರ್ದು ಜಾಸ್ತಿ ಜೋರಾಗಿ ಬರ್ಪ್ ಬರುತ್ತೆ ಅಂದ್ರೆ ಈ ಕನ್ನಡ ಅಲ್ಲಿ
ಅಂದರೆ ಡೇಗ್ ಜಾಸ್ತಿ ಸೌಂಡ್ ಬಂದರೆ ಅವರು ಲೂಸರ್, ಸೌಂಡ್ ಬರ್ಲಾರ್ದಂಗ ಡೇಗ್ ಬಂದರೆ ಅವರು ವಿನ್ನರ್.
ಸಪೋಸ್
ಅದರಲ್ಲೂ ಮತ್ತೆ ಹೇಳಿ ಹೇಳಿ.
ಸೌಂಡ್ ಬಂದಿಲ್ಲ ಅಂದ್ರೆ ಡಿಸ್ಕ್ವಾಲಿಫೈ. ಸಪೋಸ್ ಡೇಗ್ ಬಂದಿಲ್ಲ, ಬರ್ಪ್ ಬಂದಿಲ್ಲ ಅಂದ್ರೆ ಅವ್ರು ಡಿಸ್ಕ್ವಾಲಿಫೈ.
ಇದು ಹೌದಾ? ಇದು ನನಗೆ ಗೊತ್ತಿಲ್ಲ.
ಅದು ನಾನೇ.
ಬಂದಿಲ್ಲ ಅನ್ಬೇಕಾ ಫ್ರೆಂಡ್ಸ್?
ನೀವೇ ಈಗ ಸ್ಟಾರ್ಟ್ ಮಾಡ್ರಿ.
ಹೌದಾ? ನೀನು ಅದು ರೆಕಾರ್ಡರ್ ಇದು ಮಾಡು.
ಹಾಂ, ರೆಡಿಯಾ?
ಈಗ ಇದನ್ನು ಮೈನಸ್ ಮಾಡು.
ನೀವು ರೆಡಿಯಾ?
ಓಕೆ, ಅಂದರೆ ಫುಲ್ ಕುಡಿಬೇಕಾ? ನಮಗೆ ಎಷ್ಟಾದರೆ ಅಷ್ಟು.
ಇಲ್ಲ, ಸ್ವಲ್ಪ ಒಂದು ಚಿಪ್ಸ್ ಪ್ಯಾಕೆಟ್.
ಚಿಪ್ಸ್ ತಿಂತೀಯಾ ನೀನು?
ನೀವು ಮತ್ತೆ ಮಾಡ್ತೀವ್ರಿ ನಾನು ನಿಮಗೆ.
ಈಗ ಸ್ಟಾರ್ಟಾ? ಸ್ಟಾರ್ಟ್ ಮಾಡು. ಹೌದು, ಬಳೆ ಸೌಂಡ್ ಬರ್ತತೆ ಅಂತ ನಾನು ಸೌಂಡ್ ಹಿಂಗೆ ಬಳೆ ಮೇಲೆ ಕೈಗೆ ಇದು ಮಾಡಿಬಿಟ್ಟೆ. ಈಗ ನಾನು ಬೇಕು.
ಟೋಟಲ್ 19 ಆ್ಯಾವ್ರೇಜ್ ಆಗಿರೋದು ಇದು.
ಅಮ್ಮ, ಹೌದಾ?
ನಾನು ಇದು ಮಾಡಲ್ಲ ಚಾಲೆಂಜ್, ನಾನು ಕುಡಿಯೋದು ಇಲ್ಲ.
ಈಗ ಯಾವಾಗಲೂ ಅದಂದ್ರೇ ಇಷ್ಟ ಇಲ್ಲ.
ನಾನು
ಈಗ ನಾನೇ ಗೆಲ್ಲೋದು ಮುಂದೆ.
ಡ್ರಾಪ್ ಔಟ್ ಮಾಡ್ತೀನಿ ಇಲ್ಲಿ.
ಏ ನೋ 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 ನೋ, ಕುಡಿ.
ನೀವೇನು ಕುಡಿತಾನೆ ಇದ್ದೀರಿ, ಕುಡಿತೀನಿ. ನನ್ನ ಕೈಯಲ್ಲಾಗಲ್ಲ.
ಅಂದರೆ ನೀನು ಸೋತ. ಏ ಕುಡಿ ಸ್ವಲ್ಪ.
ಇಲ್ಲ,
ಹಂಗಂದ್ರೆ ಸೌಮ್ಯ ಲೂಸರ್. ಈಗ ನಾನೇ ಗೆದ್ದಿದ್ದೀನಿ, ನಾನೇ ವಿನ್ನರ್.
ನನಗೆ ಇವ್ರು ವಿನ್ ಆದರೂ ನೋ, ಏನಾಗಲ್ಲ.
ಈಗ ನೀನಾ ವಿನ್ನರ್?
I am the winner.
ಎರಡು ಸಲ ಎರಡು ರೌಂಡು ಸೌಮ್ಯ ಗೆದ್ದಿದ್ದಾಳೆ.
ಎರಡು ಚಾಲೆಂಜ್ ನಾನೇ ವಿನ್.
ಒಂದು ರೌಂಡು ನಾನು ಗೆದ್ದಿದ್ದೀನಿ.
ಅದೇ ಖುಷಿಯಲ್ಲಿ ಇನ್ನೊಂದು ಚಿಪ್ಸು. ನಾನು ವಿನ್ ಆಗಿನಲ್ಲ ಚಾಲೆಂಜ್.
ಬೇಡ,
ಈಗ ಪನಿಷ್ಮೆಂಟು
ಏನು ಪನಿಷ್ಮೆಂಟ್?
ಮತ್ತು ಆ
ನಿನಗೆ ಹೊಡೆದು ಬಿಡಲ್ಲ, ಹಿಂಗ ಹೊಡೆದು ಬಿಡ್ಲಾ?
ಟೈಮ್ ನಾನು ಮಿರ್ಚಿ ತಿನ್ನಿಸಿದ್ರು, ಈಗ ನೀವೇನೋ ತಿನ್ನಬೇಕು.
ನೀನು ಫಸ್ಟಿಗೆ ಹೇಳಿಲ್ಲ ಸೋತಿರೋರಿಗೆ ಏನಾದರೂ.
ನೀವೇ ಹೇಳ್ತಿದ್ರಲ್ಲ ಸೋತಿರೋರ್ಗೆ ಆಮೇಲೆ ಗೊತ್ತಾಗುತ್ತೆ ಪನಿಷ್ಮೆಂಟ್ ಅಂತ.
ಓಹೋ, ಏನಿದೆ ಸೋತಿರೋರಿಗೆ?
ಏನು ಮಾಡ್ಸೋಣ?
ಒಂದು ಕಪಾಲಕ್ಕೆ ಬಿಟ್ಬಿಡ್ಲಾ ನಿನಗೆ?
ಅದು ನನಗೆ ಪನಿಷ್ಮೆಂಟ್ ಆಗ್ತಿತ್ತು, ನಿಮಗಲ್ಲ. ಏನು ಮಾಡೋಣ?
ಏನು ಏನು ಹಸಿಮೆಣ್ಸಿನ್ಕಾಯಿ ತಿನ್ಸು.
ಪನಿಷ್ಮೆಂಟ್ ಬೇಕಾ?
ಹೌದು
ಏನು ಫಸ್ಟು ಏನಂತಾರೆ, ಹೃದಯ ಇಲ್ಲ ಆ ಥರ ಅಲ್ಲ, ನಾನು ಪನಿಷ್ಮೆಂಟ್ ಕೊಡಲ್ಲ ನಿಮ್ಗೆ.
ಫ್ರೆಂಡ್ಸ್, ಹೇಳಕ್ ಬರ್ತಿಲ್ಲ ಆಕೆಗೆ. ನಿನ್ನಷ್ಟು ಹೃದಯ ಅದೇನಂತಾರೆ,
ನಿಮಗೂ ಹೇಳಕ್ ಬರ್ತಿಲ್ಲ.
ನಾವು ತೆಲುಗು ಮಾತಾಡೋದಲ್ಲ ಫ್ರೆಂಡ್ಸ್, ಅದಕ್ಕೆ ನಾವು ಕನ್ನಡದಲ್ಲಿ ಒಂದೊಂದು ವರ್ಡ್ಸೇ ಗೊತ್ತಿಲ್ಲ ನಮಗೆ. ಹಾಗೆ ವಿಡಿಯೋ ಮಾಡ್ತಿದ್ದೀನಿ ನಾನು ತೆಲುಗುವಲ್ಲಿ, ಕನ್ನಡದ.
ತಡ್ರಿ, ನಂಗೆ ಅರ್ಥ ಆಯ್ತು. ನಾನೇನು ಇವರಷ್ಟು ಹೃದಯ ಇಲ್ದ ಮನುಷ್ಯಳಲ್ಲ.
ಓಹೋ ಹೋ ಹೋ.
ನೀವು ಅವತ್ತು ನನ್ಗೆ ಮಿರ್ಚಿ ತಿನ್ಸಿದ್ರಿ, ಇವತ್ತು ನನ್ನ ಪನಿಷ್ಮೆಂಟ್ ಏನೂ ಕೊಡ್ತಿಲ್ಲ.
ಅದು ಪನಿಷ್ಮೆಂಟ್.
ಇವ್ರ ಪನಿಷ್ಮೆಂಟ್ ನೆಕ್ಸ್ಟ್ ಚಾಲೆಂಜ್ಗೆ ಪೋಸ್ಟ್ಪೋನ್ ಮಾಡ್ತೀವಿ.
ಹೌದಾ? ನಾನಂತೂ ಸೋತ್ರೂ ಕೂಡ ಪನಿಷ್ಮೆಂಟ್ ಇಲ್ಲ ಫ್ರೆಂಡ್ಸ್, ನಾನು ವಿನ್ನರ್.
ಐತೆ ನೆಕ್ಸ್ಟ್ ರೌಂಡಿಗೆ, ನೆಕ್ಸ್ಟ್ ಚಾಲೆಂಜ್ಗೆ.
ನಾನು ಫುಲ್ ಸೋತಿಲ್ಲ ನಾನು ಫ್ರೆಂಡ್ಸ್, ನಾನು ಫುಲ್ ಸೋತಿಲ್ಲ. ಒಂದು ರೌಂಡು ವಿನ್ನರ್ ಆಗಿದ್ದೀನಲ್ಲ, ಅದಕ್ಕೆ ನನಗೆ ಪನಿಷ್ಮೆಂಟ್ ಕೊಡ್ತಿಲ್ಲ ನಮ್ಮ ಸೌಮ್ಯ.
ಅದಕ್ಕೆ ಸಂಬಂಧ ಇಲ್ಲ, ಹಂಗೇನಿಲ್ಲ. ಈ ಪನಿಷ್ಮೆಂಟ್ ನೆಕ್ಸ್ಟ್ ಚಾಲೆಂಜ್ಗೆ ಪೋಸ್ಟ್ಪೋನ್ ಇಲ್ಲ, ನೆಕ್ಸ್ಟ್ ವೀಡಿಯೋಸ್ರಲ್ಲಿ ಯಾವಾಗನೋ ಒಂದ್ಸತಿ ಪನಿಷ್ಮೆಂಟ್ ಪಕ್ಕ ಕೊಡ್ತೀನಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡೋ ಒಂದು ಲೈಕು ಈ ವಿಡಿಯೋನ ಇನ್ನೂ ಸ್ವಲ್ಪ ಜನಕ್ಕೆ ರೀಚ್ ಆಗೋ ಥರ ಮಾಡುತ್ತೆ ಫ್ರೆಂಡ್ಸ್. ಅದಕ್ಕೆ ನೀವು ಲೈಕ್ ಮಾಡಿ.
ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋದಕ್ಕೆ ಎಂಕರೇಜ್ಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡಿ ನನ್ನ ಚಾನಲ್ನ, ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye friends.